Like and subscribe.
ಒಳ್ಳೆ ಸಿನಿಮಾ ಫಿಲ್ಮ್ ಶೂಟ್ ಮಾಡಕ್ಕೆ ಫೈಟಿಂಗ್ ಸೀನ್ಗೆಲ್ಲ ಸಖತ್ತಾಗಿ ರೆಡಿ ಮಾಡ್ತಾರಲ್ಲ, ಆ ತರ ಐತಿತ್ತು.
ನಾನೊಂದು ಫೈಟ್ ಮಾಡ್ತೀನಿ, ಅವಾಗ ಶೂಟ್ ಮಾಡುವಂತೆ.
ನಮ್ಮ ಕಡೆ ಇವಾಗೆಲ್ಲ ಮಳೆಗಾಲ ಸೀಸನ್ ಗುರು. ಈ ಟೈಮಲ್ಲಿ ಹೊಲ ಉತ್ತು ಬೆಳೆ ಹಾಕೋದೆಲ್ಲ ಸಾಮಾನ್ಯ. ನಾವು ಹಿಂದೆಲ್ಲ ಏನ್ ಮಾಡ್ತಿದ್ವು ಅಂದ್ರೆ ಬೆಳೆ ಹಾಕಕ್ಕೆ ಎತ್ತುಗಳನ್ನ ಯೂಸ್ ಮಾಡ್ತಿದ್ದು. ಸೊ ಇವಾಗೆಲ್ಲ ಮಾಡರ್ನೈಸ್ ಆಗಿದೆ. ಇವಾಗ ಯಾರು ಕೂಡ ಎತ್ತುಗಳನ್ನ ಬಳಕೆ ಮಾಡಲ್ಲ, ಕಡಿಮೆ ಮಾಡ್ತಾರೆ, ಆದ್ರೆ ಕಡಿಮೆ. ಅದೇ ರೀತಿ ಟ್ರ್ಯಾಕ್ಟರ್ ಮೇಲೆ ಹೆಚ್ಚು ಡಿಪೆಂಡ್ ಆಗಿದ್ದೀವಿ. ಸೊ ಇವಾಗ ಟ್ರ್ಯಾಕ್ಟರ್ಗಳು ಸೀಸನ್ ಟೈಮಲ್ಲಿ ಜಾಸ್ತಿ ರನ್ ಆಗ್ತಿರುತ್ತೆ. ಸೊ ಟೈರ್ಗಳೆಲ್ಲ ಹಾಳಾಗುತ್ತೆ ಬೇಗ ಟ್ರ್ಯಾಕ್ಟರ್ಲೆಲ್ಲ ಉತ್ತು ಉತ್ತು. ಸೊ ಹಂಗಾಗಿ ಹೊಸ ಟೈರ್ ತಗೊಳಕ್ ಆಗ್ಲಿಲ್ಲ ಅಂದ್ರೆ ನಾವು ಸೆಕೆಂಡ್ ಹ್ಯಾಂಡ್ಲ್ ಟೈರ್ ಮೇಲೆ ಡಿಪೆಂಡ್ ಆಗ್ಬೇಕಾಗುತ್ತೆ. ಸೆಕೆಂಡ್ ಹ್ಯಾಂಡ್ಲ್ ಟೈರ್ ಸಿಗುವಂತ ಜಾಗಕ್ಕೆ ನಾವು ಹುಡ್ಕೊಂಡು ಬಂದಿದೀವಿ. ಸೆಕೆಂಡ್ ಹ್ಯಾಂಡ್ಲು ಕೂಡ ಚೆನ್ನಾಗಿರ್ತವೆ. ಅಂದ್ರೆ ಯಾರಾದ್ರೂ ಯೂಸ್ ಮಾಡಿ ಅದನ್ನ ಬೇಡ ಅಂತ ಎಸ್ತಿರ್ತಾರಲ್ಲ, ಅದನ್ನ ಇವರು ಅದನ್ನ ರಿಪೇರ್ ಮಾಡಿ ಸ್ವಲ್ಪ ಹೊಸ ರೀತಿಯಾಗಿ ರೆಡಿ ಮಾಡಿ ಇಟ್ಟಿರ್ತಾರೆ. ಆ ರೀತಿ ಟೈರ್ಗಳನ್ನ ನಾವು ತಗೊಂಡು ಟ್ರ್ಯಾಕ್ಟ್ರಿಗೆ ಹಾಕಿ ಅದನ್ನ ಯೂಸ್ ಮಾಡ್ತೀವಿ. ಸೊ ಬನ್ನಿ ತೋರಿಸ್ತೀನಿ, ಆ ಶಾಪಿಗೆ ಬಂದಿದ್ದೀನಿ ಹೆಂಗಿದೆ ಅಂತ ನೋಡ್ರಂತೆ. ಒಳ್ಳೆ ಸಿನಿಮಾ ಫಿಲ್ಮ್ ಶೂಟ್ ಮಾಡಕ್ಕೆ ಫೈಟಿಂಗ್ ಸೀನ್ಗೆಲ್ಲ ಸಖತ್ತಾಗಿ ರೆಡಿ ಮಾಡ್ತಾರಲ್ಲ, ಆ ತರ ಐತಿತ್ತು.
ನಾನೊಂದು ಫೈಟ್ ಮಾಡ್ತೀನಿ, ಅವಾಗ ಶೂಟ್ ಮಾಡುವಂತೆ. ಓಕೆ.
ಎಲ್ಲಿ?
ಕರಾಟೆ ಸ್ಕೂಲ್ ಇದೆ, ಕರಾಟೆ ಸ್ಕೂಲ್ ಹೋಗೋಣ. ಅವಾಗ ಶೂಟ್ ಮಾಡಕ್ಕಾಗುತ್ತೆ.
ಎಲ್ಲ ಕುಯ್ದಾರೆ.
ಒರಿಜಿನಲ್. ಪ್ರಮೋ, ಇಲ್ಲಿ ಕೆಳ ಈಚೆ ಕಡೆ ಕೆಳಕ ಇದೆ.
ಎಲ್ಲಿ ಇದು? ಒಂದ್ ನಿಮಿಷ, ಒಂದ್ ನಿಮಿಷ, ಒಂದ್ ನಿಮಿಷ, ತಡಿ ತಡಿ ತಡಿ. ಅಣ್ಣ, ಹೇಳಿ ಇದು. ತೆಗಿ ತೆಗಿ ಬಿಡ್ಲ ಜೋರಾಗೆ. ಹಲ್ಲು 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 ಬಾ.
ಎರಡು ಒಂದು ಅಷ್ಟೇ.
ನೋಡಿದ್ದದ ನೆನ್ನೆ.
ಇದು ಚೆನ್ನಾಗಿದೆಯಲ್ಲ ಇದು? ಹಾ, ಚೆನ್ನಾಗಿಲ್ವ ಇದು? ಇದನ್ನ ರಿಪೇರಿ ಮಾಡಿ ಇಟ್ಟಿರೋದಲ್ಲ ಇದು?
ರಿಪೇರಿ ಏನಿಲ್ಲ.
ಹೊಸ ತರ ಇದೆ ಇದು, ಸ್ವಲ್ಪ ಆದ್ರೂ ಉಜ್ಜೋಯ್ತು ಇದು.
ಇದು JK.
ಏರ್ ಬಂದಿಲ್ಲ. ಅಲ್ಲೇ ಗುಳ್ಳೆ ಐತೆ. ಬರೀ ರಬ್ಬರ್ ಅದು ಅಷ್ಟೇ. ಒಳಗಡೆ ನೋಡಿ ಅಣ್ಣ,
ಏರಿದು.
ಇದು ಬರೀ ರಬ್ಬರ್ ಇದು. ಇದು ಏನ್ ಹಿಡಿದ್ರೆ ಟೈಟ್ ಬಂದ್ಬಿಡುತ್ತೆ. ತೋರಿಸ್ತೀನಿ ತಡೀರಿ. ನೀವು ಗೆಟ್ಟು ಕೊಟ್ರೆ ಏನು ಆಗಂಗಿಲ್ಲ. ಒಳಗಡೆ ಕೈ ಹಾಕಿ ನೋಡಿ, ಗೇಟ್ ಗೀಟ್ ಏನಿಲ್ಲ, ಬರೀ ರಬ್ಬರು. ಮೇಲ್ಗಡೆ ಕೌಂಟಿಂಗ್ ಮಾಡ್ತಾರಲ್ಲ, ರೀಸಲ್ ರಬ್ಬರ್ ಇದು ಪೋಲ್ಟ್ರಿ ಬೆಲ್ಟ್ ಬರೀ ಕೌಂಟಿಂಗ್ ಮಾಡ್ತಾರಲ್ಲ, ಅದಕ್ಕೋಸ್ಕರ ಅದು ಲೂಸ್ ಇರೋದು. ಇನ್ನೇನು ಫಾಲ್ಟ್ ಇಲ್ಲ ಇದು. ಫುಲ್ ಓಕೆ ಇದೆ ಟೈರ್. ಇದಕ್ಕಿಂತ ಬೇರೆ ಯಾವ್ದಾದ್ರು ಈಗ ಇದಾದ್ರೆ ಇದು ಎರಡು ಜೊತೆ ಇದೆ ಇದು.
ಗಾಡಿ.
ಹಾ? ಇದು ಎರಡು ಗಿಟ್ ಏನಿಲ್ಲ ಅಣ್ಣ, ಬರೀ ಸೆಕೆಂಡ್.